ಪವರ್ಫುಲ್ ಆಗಿರ್ತಾರೆ ಅಂತ ಹೇಳ್ತಾ ಇನ್ನು
ಶ್ರೀಯುತ ಎಸ್ ವಿ ಲೋಕೇಶ್ ಅಣ್ಣ, ವಿಶ್ವನಾಥ್ ಅಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ.
ವೀಕ್ಷಕರೇ, ಹೀಗೆ ವೇದಿಕೆಯ ಮೇಲೆ ಸಾಲಾಗಿ ನಿಂತು ಬ್ಯಾಗ್ ಸಮೇತ ಹೊದಿಕೆ ಸ್ವೀಕಾರ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲ ಫಲಾನುಭವಿಗಳೇ. ಇಂತಹ ಫಲಾನುಭವಿಗಳು ಚಿಕ್ಕಬಳ್ಳಾಪುರ ಒಂದರಲ್ಲೇ ಹತ್ತು ಸಾವಿರ ಮಂದಿ ಎಂದರೆ ನೀವು ನಂಬಲೇಬೇಕು. ಏನಿದು ವಿಚಾರ ಅಂತೀರಾ? ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಇದ್ದಾರಲ್ಲ, ಅವರು ಚಿಕ್ಕಬಳ್ಳಾಪುರದ ಹತ್ತು ಸಾವಿರ ಮಂದಿಗೆ ಹತ್ತು ಸಾವಿರ ಹೊದಿಕೆ ಮತ್ತು ಹತ್ತು ಸಾವಿರ ಬ್ಯಾಗ್ ವಿತರಣೆ ಮಾಡುವ ಕಾರ್ಯಕ್ರಮ ಇಂದು ಚಿಕ್ಕಬಳ್ಳಾಪುರ ಹೊರವಲಯದ ಕಂದವಾರ ಗ್ರಾಮದಲ್ಲಿ ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದವರು ಯಲಹಂಕ ಶಾಸಕ ವಿಶ್ವನಾಥ್, ಅಲೋಕ್ ವಿಶ್ವನಾಥ್ ಸೇರಿದಂತೆ ಹಲವು ಗಣ್ಯರು. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಹಿಂದಿನಿಂದಲೂ ಜನಸೇವೆ ಮಾಡುತ್ತಲೇ ಬೆಳೆದು ಬಂದವರು. ಸರ್ಕಾರಿ ಶಾಲಾ ಕಾಲೇಜು ಮಕ್ಕಳಿಗೆ ಅಗತ್ಯ ಸೌಲಭ್ಯ, ನಿರ್ಗತಿಕರಿಗೆ, ಅಶಕ್ತರಿಗೆ ಅನುಕೂಲ, ಹೀಗೆ ಹಲವು ಸೇವೆಗಳ ಮೂಲಕವೇ ಪ್ರಸಿದ್ಧಿಗೆ ಬಂದವರು ಸಂದೀಪ್ ರೆಡ್ಡಿಯವರು. ಇದೀಗ ಪ್ರತಿಯೊಬ್ಬರೂ ಬೆಚ್ಚಗೆ ಮಲಗಬೇಕೆಂಬ ಆಲೋಚನೆಯೊಂದಿಗೆ ಇಂದು ಹತ್ತು ಸಾವಿರ ಹೊದಿಕೆ ಮತ್ತು ಬ್ಯಾಗ್ಗಳನ್ನು ವಿತರಿಸಿ ಮಾನವೀಯತೆ ಮೆರೆದಿದ್ದಾರೆ.
ಭವಿಷ್ಯದ ನಾಯಕರಾಗಿ ನಮ್ಮ ಮುಂದೆ ಕಾಣ್ತಿರುವಂತಹ ಅಲೋಕ್ ವಿಶ್ವನಾಥ್ ಸರ್ ಅವರು.
ಬಂಧು ಮಿತ್ರರೇ, ಜ್ಯೋತಿ ಪರಬ್ರಹ್ಮ ಸರ್ವಣ್ಯರು ಜ್ಯೋತಿಯನ್ನ ಬೆಳಗ್ತಾ ಇದ್ದಾರೆ. ನೀವೆಲ್ಲರೂ ಜೋರಾದ ಚಪ್ಪಾಳೆಯನ್ನ ನೀಡುವುದರ ಮುಖಾಂತರ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ವಿಜೃಂಭಣೆಯಾದಂತಹ ಒಂದು ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ ಸ್ನೇಹಿತರೆ.
ಈ ಒಂದು ಕಾರ್ಯಕ್ರಮ ಒಂದು ಹತ್ತು ಬೆಂಬಲ, ನಿಮ್ಮ ಮಾರ್ಗದರ್ಶನ ಸದಾ ನಮ್ಮ ಸಂದೀಪಣ್ಣನಿಗೆ ಇರಲಿ ಅಂತ ಹೇಳ್ತಾ ಆ ತಾಯಿ ಭುವನೇಶ್ವರಿಯಲ್ಲಿ ನಾನು ಸಹ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೆ. ಶಾಲು ಮತ್ತು ಹಾರವನ್ನು ನೀಡಿ ಗೌರವಿಸುವಂತ ಸಂದರ್ಭ ಬಂಧುಗಳೇ, ಕಾರ್ಯಕ್ರಮದ ಮತ್ತೊಬ್ಬರ ಅತಿಥಿಗಳಾಗಿರುವಂತಹ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತಹ ನಮ್ಮ ಮುಕ್ತಮುನಿಯಪ್ಪಣ್ಣ ಅವರಿಗೆ ನೆನಪಿನ ಕಾಣಿಕೆ ಹಾಗೂ ಶಾಲುವನ್ನು ನೀಡಿ ಗೌರವಿಸಬೇಕು.
ಈ ವೇಳೆ ಮಾತನಾಡಿದ ಯಲಹಂಕ ಶಾಸಕ ವಿಶ್ವನಾಥ್, ಸಂದೀಪ್ ರೆಡ್ಡಿ ಅವರನ್ನು ರಾಜಕೀಯಕ್ಕೆ ಬರಲು ಪ್ರೇರೇಪಿಸಿದ್ದು ನಾನೇ. ಮುಂದಿನ ಬಾರಿಯೂ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಟಿಕೆಟ್ ನೀಡಿದರೂ ಅವರ ಪರವಾಗಿಯೇ ದುಡಿಯುತ್ತೇವೆ. ಸುಧಾಕರ್ ಅವರು ಮತ್ತೆ ಸಂಸದರಾಗಿ ಕೇಂದ್ರ ಸಚಿವರಾಗಲಿ, ಸಂದೀಪ್ ರೆಡ್ಡಿ ಅಂತಹ ಯುವಕರನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬೆಳೆಸಲಿ ಎಂದು ಸಲಹೆ ನೀಡಿದರು. ರಾಜಕೀಯವಾಗಿ ಪ್ರಸ್ತಾಪ ಮಾಡಿದ ವಿಶ್ವನಾಥ್ ಅವರು ವಿಧಾನಸಭೆಯಲ್ಲಿ ಶಿವಲಿಂಗೇಗೌಡರು ಆಡಿದ ಮಾತಿನ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ರು. ದೇವೇಗೌಡರ ಪಾಳೆಯದಲ್ಲಿದ್ದ ಶಿವಲಿಂಗೇಗೌಡ ಇದೀಗ ದೇವೇಗೌಡರನ್ನು ತೆಗಳುತ್ತಾರೆ. ಅವರ ರೀತಿಯಲ್ಲಿ ಬಣ್ಣ ಬದಲಿಸೋ ರಾಜಕೀಯ ನಮಗೆ ಬರಲ್ಲ. ರಾಜಕೀಯಕ್ಕಾಗಿ ಸೇವೆ ಮಾಡುವ ವ್ಯಕ್ತಿ ಸಂದೀಪ್ ಅಲ್ಲ.
ಇನ್ನು ಎರಡೂವರೆ ವರ್ಷ ಚುನಾವಣೆ ಇರಬೇಕಾದ್ರೆ ಈಗಲಿಂದಲೇ ಸೇವೆ ಮಾಡುವ ಅಗತ್ಯ ಇರಲಿಲ್ಲ. ರಾಜಕಾರಣ ಕೆಟ್ಟದ್ದಲ್ಲ, ರಾಜಕಾರಣಿಗಳು ಕೆಟ್ಟವರಾಗಿದ್ದಾರೆ. ಮೋದಿಯವರ ರಾಜಕಾರಣಕ್ಕೆ ಅಮೆರಿಕಾದ ಟ್ರಂಪ್ ಕೂಡ ನಡುಗುತ್ತಾರೆ. ಶೇಕಡ ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ತೆರಿಗೆ ಇಳಿಸಲಾಯಿತು ಎಂದರು.
ಇವತ್ತು ಟ್ರಸ್ಟ್ ಅನ್ನ ಮಾಡಿ ಇಡೀ ಚಿಕ್ಕಬಳ್ಳಾಪುರದ ಮನೆ ಮಾತಾಗಿರ್ತಕ್ಕಂಥ ಸಂದೀಪ್ ರೆಡ್ಡಿ ಅವರು ನಿಮ್ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ನಿಮ್ ಸದೈವ. ನಮ್ಮ ಯಲಹಂಕದಲ್ಲಿ ಯಾರು ಇಂಥವ್ರು ಇಲ್ಲ ಇನ್ನು. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರದ ಲೋಕಸಭಾ ಸದಸ್ಯರು ಬರಬೇಕಾಗಿತ್ತು, ಡಾಕ್ಟರ್ ಸುಧಾಕರ್ ಅವರು. ಅವರು ಇವತ್ತು ಪಾರ್ಲಿಮೆಂಟ್ ನಡೀತಾ ಇರೋದ್ರಿಂದ ಬಹಳ ಪ್ರಮುಖವಾದಂತ ಚರ್ಚೆ ಆಗ್ತಾ ಇರೋದ್ರಿಂದ ಅಲ್ಲಿದ್ದಾರೆ. ನಾನೇನು ಬಹಳ ಜಾಸ್ತಿ ಮಾತಾಡಕ್ ಹೋಗಲ್ಲ. ಕಳೆದ ಒಂದು ಎರಡೂವರೆ ಮೂರು ವರ್ಷದಿಂದ ನಮ್ಮ ಆನಂದ್ ಅಂತೇಳಿ
ಇದು ಸಹಜವಾಗಿರ್ತದೆ. ನಾನು ಹೇಳಿದ್ದೀನಲ್ಲ, ನಮ್ಮ ಮಗನಿಗೆ ಸೀಟ್ ಸಿಗ್ಲಿಲ್ಲ ಅಂದಾಗ ನಾವು ವಿರೋಧ ಮಾಡಿರೋದು ನಿಜ, ಎಲ್ಲ ಆಡೋದು. ಒಂದ್ಸರಿ ಹೈಕಮಾಂಡ್ ತೀರ್ಮಾನ ಮಾಡಿದ್ಮೇಲೆ ನಾವು ದೂಸರ ಮಾತಾಡೋಕೆ ಹೋಗಲ್ಲ. ಮಾತಾಡಿದ್ರೆ ರಿಯಾಕ್ಟ್ ಮಾಡ್ತೀವಿ, ಬಿಟ್ಟರೆ ನಾವಾಗ ನಾವು ಎಲ್ಲೂ ಕೂಡ ಆಗಿಲ್ಲ. ಅವರು ನಮ್ಮ ಗೌರವಾನ್ವಿತ ಸಂಸದರು. ನಾನು ಹೇಳಿದ್ದೀನಿ, ಮುಂದಕ್ಕೂ ಅವರ ಲೋಕಸಭಾ ಸದಸ್ಯರಾಗಬೇಕು. ನಾವು ಯಾರನ್ನೂ ಕ್ಯಾಂಡಿಡೇಟ್ ಹಾಕಲ್ಲ, ಅವ್ರನ್ನೇ ಗೆಲ್ಸ್ಕೊಂಬರ್ತೀವಿ. ಮತ್ತೆ ನಮ್ಮ ಕ್ಷೇತ್ರಕ್ಕೆ ಬರುವಂಥದ್ದು ಬೇಡ, ಸುಮ್ಮನೆ ಅನೌನ್ಸ್ ಮಾಡಿದ್ರೆ ಸಾಕು, ಅವ್ರನ್ನ ಗೆಲ್ಸ್ಕೊಂಬರ್ತೀವಿ. ಮತ್ತು ಅವರು ಎಲ್ಲ ಅರ್ಹತೆ ಇರ್ತಕ್ಕಂಥವ್ರು, ಪಾರ್ಲಿಮೆಂಟಲ್ಲಿ ಕೂಡ ಮಾತಾಡುವಂಥ ಭಾಷೆ ಮೇಲೆ ಪಾಂಡಿತ್ಯ ಇದೆ. ಸೊ ಅವರಲ್ಲಿ ಮಂತ್ರಿ ಆಯಿತು ಅಂದರೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಯಲಹಂಕ ಸೇರಿದಂಗೆ ಒಂದಷ್ಟು ಅಭಿವೃದ್ಧಿ ಆಗ್ಬೋದು ಅಂತಕ್ಕಂಥದ್ದು ನಮ್ಮ ಆಸೆ. ಯಾಕಂದ್ರೆ ಇಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಮೂರು ಬಾರಿ ಇಲ್ಲಿ ಗೆದ್ದಿದೆ, ಯಾರು ಕೂಡ ಮಂತ್ರಿ ಆಗಲಿಲ್ಲ. ಈ ಭಾಗದಲ್ಲಿ ಮುಂದೆ ಒಬ್ಬ ಒಕ್ಕಲಿಗ ನಾಯಕ ಅವಕಾಶ ಸಿಗ್ಬೋದು ಅಂತಕ್ಕಂಥದ್ದು. ಸೊ ಅವರಲ್ಲಿ ಮುಂದುವರಿಲಿ ಅಂತೇಳಿ ನಮ್ಮ ಬಯಕೆ. ನೋಡ್ರಿ, ಒಂದು ಈಗ ಯುವಕರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನೀವು ನೋಡಿರ್ಬೋದು, ನಲವತ್ತೈದು ವರ್ಷದ ವಯಸ್ಸಿರ್ತಕ್ಕಂಥವ್ರನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷನ್ ಮಾಡವ್ರೆ. ನರೇಂದ್ರ ಮೋದಿಯವ್ರ ಕೈಲಿ ಇರ್ತಕ್ಕಂಥದ್ದು ಯುವಕರಿಗೆ ಅಧಿಕಾರವನ್ನು ಕೊಡಬೇಕು, ಜವಾಬ್ದಾರಿಯನ್ನು ಕೊಡಬೇಕು ಅಂತೇಳಿ. ಈಗಿನ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಈಗಾಗಲೇ ಎಂ ಪಿ ಆಗಿದ್ದಾರೆ. ಈ ಕ್ಷೇತ್ರದಲ್ಲಿ ಬೇರೆ ಇನ್ಯಾರು ಗೋಚರಿಸ್ತಾ ಇಲ್ಲ ಅಲ್ಲ ಕಡೆಗೆ. ಈಗ ಸಂದೀಪ್ ರೆಡ್ಡಿ ಅವರು ರಾಜಕೀಯಕ್ಕೆ ಬರಬೇಕು ಅಂತ ಏನು ಮೊದಲಿಂದ ಇರಲಿಲ್ಲ. ಎಂಟೂವರೆ ವರ್ಷದಿಂದ ಅವ್ರು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಮಾಡಿದ್ರು. ನಾನು ಅವ್ರನ್ನ ಪರಿಚಯ ಮಾಡಿಕೊಂಡು ರಾಜಕೀಯಕ್ಕೆ ಸ್ವಲ್ಪ ಓಡಾಡು ಅಂತ ಹೇಳಿದ್ದೀವಿ. ಸೊ ಮುಂದೆ ಖಂಡಿತವಾಗಿ ಕೂಡ ರಾಜ್ಯ ನಾಯಕರು ನಮ್ಮ ವರಿಷ್ಠರ ಕಣ್ಣು ಬಿದ್ದೇ ಬೀಳ್ತದೆ. ಮತ್ತು ಜನಗಳ ಅಭಿಪ್ರಾಯ ಭಾಳ ಪ್ರಮುಖವಾಗಿ ಇಲ್ಲಿನ ಚಿಕ್ಕಬಳ್ಳಾಪುರ ಜನ ಅವ್ರನ್ನ ಇಷ್ಟಪಡಬೇಕು, ಒತ್ತಾಯವನ್ನು ಹಾಕಬೇಕು ಮತ್ತು ಲೋಕಸಭಾ ಸದಸ್ಯರ ಆಶೀರ್ವಾದ ಕೂಡ ಇರಬೇಕು. ಖಂಡಿತವಾಗಿ ಕೂಡ ಇಂಥವ್ರು.
ನಮ್ಮ ತಾಯಿಯ ಊರು ಚಿಕ್ಕಬಳ್ಳಾಪುರ ತಾಲೂಕಿನ ಸೊಪ್ಪಹಳ್ಳಿ. ಹಾಗಾಗಿ ಅಲ್ಲಿ ಜಮೀನು ಖರೀದಿಸಿದ್ದೇನೆ. ಈಗ ಜಮೀನು ಚಿಕ್ಕಬಳ್ಳಾಪುರದಲ್ಲಿ ಕೇಳುವಂತಿಲ್ಲ. ಒಳಗೆ ವಿಷ ಇಟ್ಕೊಂಡು ಮೇಲೆ ಬೆಣ್ಣೆ ಮಾತು ಆಡೋರನ್ನ ನಂಬಬೇಡಿ. ಸೇವೆ ಮಾಡುವಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು. ಕಳೆದ ಹತ್ತು ವರ್ಷದಿಂದ ಬಕೆಟ್ ಹಿಡಿದು ಕಾಯುತ್ತಿದ್ದೇವೆ. ಎತ್ತಿನ ಹೊಳೆ ನೀರು ಬಂದಿಲ್ಲ. ಎಲ್ಲ ಜಲ ಜಲ ಎಂದ್ರು, ಆದ್ರೆ ಬರೀ ಮಲ ತುಂಬಿಕೊಂಡಿದೆ. ನದಿ ನೀರು ಸಿಕ್ಕರೆ ಚಿಕ್ಕಬಳ್ಳಾಪುರ ಹಿಡಿಯಕ್ಕಾಗಲ್ಲ. ಚಿಕ್ಕಬಳ್ಳಾಪುರ ಜನತೆ ಸೇವೆ ಮಾಡುವವರನ್ನು ಮರೆಯಬೇಡಿ ಎಂದು ಸಲಹೆ ನೀಡಿದರು.
ಎದ್ಬಿಟ್ರೆ ಐದು ಕೋಟಿ ಅಂತ ಎದ್ರು ನಾವು ಈ ಕಡೆ ಬರಲ್ಲ ಬಿಡ್ರಪ್ಪ, ಯಾಕೆ ಬೇಕು ನಮ್ಗೆ, ನಾವ್ ಎಲೆಕ್ಷನ್ಗೆ ಏನಿದ್ರು ಬರ್ತೀವಿ, ಜಮೀನ್ ಸವಾಸ ಬೇಡ. ನಮ್ ತಾಯಿ ಊರು ಸೊಪ್ಪಳ್ಳಿ, ನಮ್ ತಂತ ತಾಯಿ ಊರು ಸೊಪ್ಪಳ್ಳಿ. ನಮ್ ತಾಯಿ ನೆನಪುಗೋಸ್ಕರ ಮಂಚೇನಹಳ್ಳಿ ಒಂದ್ ಸ್ವಲ್ಪ ಜಮೀನ್ ತಗೊಂಡಿದ್ದೀನಿ, ಆರೂಡಿ ಹತ್ರ ಒಂದ್ ಸ್ವಲ್ಪ ಜಮೀನ್ ತಗೊಂಡಿದ್ದೀನಿ. ಆದ್ರೆ ನಮ್ ತಾಯಿ ತೀರೋದ್ರು. ನನ್ ಸೊಪ್ಪಳ್ಳಿ ನನ್ನ ಸಂಬಂಧಿಕರೆಲ್ಲ ಬಂದವ್ರೆ. ಬಹಳಷ್ಟು ಜನ ಇಲ್ಲಿ ಬಂಡಿರಾಮನಹಳ್ಳಿ, ಮಂಚೇನಹಳ್ಳಿ, ರಾಯನಕಲ್ಲು ಈ ಕಡೆ ಎಲ್ಲ ಬಹಳಷ್ಟು ಬಂಧುಗಳವ್ರೆ. ಸುಧಾಕರ್ ಅವರು ಬೈ ಎಲೆಕ್ಷನ್ ನಿಂತ್ಕೊಂಡಾಗ ಆ ಭಾಗದಲ್ಲಿ ನಾನು ಕ್ಯಾನ್ವಾಸ್ ನಮ್ಮ ಹುಡುಗನೆಲ್ಲ ಕರ್ಕೊಂಡ್ ಬಂದಿದ್ದೆ ನಾನು. ತುಂಬಾ ಚೆನ್ನಾಗಿ ನಮಗೆ ಸ್ಪಂದಿಸುವಂತ ಕೆಲಸ ಮಾಡಿದ್ರು.
ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮಾತನಾಡಿ, ಟ್ರಸ್ಟ್ ಮೂಲಕ ತಮ್ಮ ಕೈಲಾದ ಸಹಾಯವನ್ನು ಕಳೆದ ಎಂಟು ವರ್ಷಗಳಿಂದ ಮಾಡಿಕೊಂಡು ಬರಲಾಗುತ್ತಿದೆ. ಪ್ರತಿಯೊಬ್ಬರೂ ಆನಂದವಾಗಿರಬೇಕು ಎಂಬುದು ನನ್ನ ಆಸೆ. ಓಟ್ಗಾಗಿ, ರಾಜಕೀಯಕ್ಕಾಗಿ ಸೇವೆ ಮಾಡುತ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಅವಕಾಶವನ್ನು ಜನರು ಕಲ್ಪಿಸಿದರೆ ರಾಜಕೀಯಕ್ಕೆ ಬರಲು ಸಿದ್ಧರಿರುವುದಾಗಿ ಹೇಳಿದರು.
ನಾನು ಅಬ್ಸರ್ವ್ ಮಾಡ್ದಂಗೆ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಸಂಸದ ಸುಧಾಕರ್ ಅವರು ದೇಶಕ್ಕೆ ಬೇಕಾಗುತ್ತೆ, ಸಂದೀಪ್ ಅಂತ ಯುವಕರನ್ನ ಬೆಳೆಸೋ ಅಂತ ಕೆಲಸ ಮಾಡೋಣ ಅಂತ ಹೇಳಿದ್ರು ಬಿಟ್ರೆ ಸಂದೀಪೇ ಆಗ್ಬಿಡ್ಬೇಕು ಅಂತಾನೂ ಏನಿಲ್ಲ. ಅವ್ರು ಹೇಳಿದ್ದಂಥ ಮಾತುಗಳಲ್ಲಿ ನಾವು ಕೇಳಿದ್ವಿ, ಏನಂದ್ರೆ ಹೈಕಮಾಂಡ್ ಇದೆ, ಇಲ್ಲಿ ಜನಗಳ ನಾಡಿ ಮಿಡಿತ ಅರ್ಥ ಮಾಡ್ಕೊಂತಾರೆ, ಈ ರೀತಿ ಎಲ್ಲ ಕೆಲಸಗಳಾದ್ಮೇಲೆ ಯಾರಿಗೋ ಒಬ್ಬರಿಗೆ ಟಿಕೆಟ್ ಕೊಡೋ ಅಂತ ಕೆಲಸ ಆಗುತ್ತೆ. ಆ ರೀತಿಯ ಮಾತನ್ನು ಹೇಳಿದ್ರು ಬಿಟ್ರೆ ಅವ್ರು ಅಲ್ಲಿಗೆ ಇವ್ರು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ಏನು ಹೇಳಲಿಲ್ಲ. ಒಂದು ಮಾತಂತೂ ಹೇಳಿದ್ದೇನೆಂದ್ರೆ, ಸಂಸದರಾಗಿ ಅಲ್ಲಿ ಹೋಗಿದ್ದಾರೆ, ಮತ್ತೆ ಮತ್ತೆ ಇಲ್ಲಿ ಬರೋದಕ್ಕಿಂತ ಅವರು ಅಲ್ಲಿ ಸೇವೆ ಮುಂದುವರಿಸಲಿ ಅನ್ನೋದು ಅವರ ಒಂದು ಉದ್ದೇಶ.
ನೀವು ಕೂಡ ರಾಜಕಾರಣಕ್ಕೆ ಬರುವಂತಹ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ರಿ. ಏನ್ ಹೇಳ್ತೀರಿ ಸರ್, ಜನಗಳಿಗೆ ಏನ್ ಹೇಳ್ತೀರಿ ಸರ್?
ಸ್ಪರ್ಧೆ ಉಂಟು ಮಾಡ್ತದೆ ಅಲ್ವಾ?
ಸ್ಪರ್ಧೆ ಎಲ್ಲಿ ಉಂಟು ಮಾಡ್ತಾ ಇದೆ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಸ್ಪರ್ಧೆ ಉಂಟು ಮಾಡ್ತಾ ಇದೆ? ಏನ್ ಸ್ಪರ್ಧೆ ಉಂಟು ಮಾಡ್ತಿದೆ? ಮತ್ತೆ ಯಾವ್ದಾದ್ರೂ ಒಂದು ಪಕ್ಷ ಅಂತಂದ್ರೆ ಆಂತರಿಕವಾದ ಒಂದು ಸ್ಪರ್ಧೆ ಇದ್ದೇ ಇರುತ್ತಲ್ಲ, ಎಲ್ಲ ಪಕ್ಷಗಳಲ್ಲೂ ಇರುತ್ತೆ. ಈಗ ಏನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದಾರೆ. ಸಿಟ್ಟಿಂಗ್ ಎಮ್ ಎಲ್ ಎಗೆ ಟಿಕೆಟ್ ಕೊಡಬೇಕು ಅಂತ ಯಾವುದೋ ಒಂದು ಲಿಖಿತ ಶಾಸನ ಏನಿಲ್ವಲ್ಲ, ಆ ಪಕ್ಷದಲ್ಲಿ ಇನ್ನೊಂದಷ್ಟು ಜನ ಪ್ರಯತ್ನ ಪಡ್ಬೋದು. ಅದೇ ರೀತಿ ನಡೀತಾನೆ ಇರ್ತದೆ ರಾಜಕೀಯ ಅಂತಂದ್ರೆ ಪ್ರತಿಯೊಬ್ಬರಿಗೂ ಏನೋ ಒಂದು ಅಧಿಕಾರ ಬೇಕು, ಅಧಿಕಾರದ ಮುಖಾಂತರ ಸೇವೆ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಎಲ್ಲರಲ್ಲೂ ಇರುತ್ತೆ. ಆ ಮು ಅದೊಂದು ಸ್ಪರ್ಧೆ, ಆರೋಗ್ಯಯುತವಾದಂಥ ಸ್ಪರ್ಧೆ ನಡೀತಾನೆ ಇರ್ತದೆ. ಅದು ಎಲ್ಲ ಕಾ ಭಾಗದಲ್ಲೂ ಸಹಜ ಸರ್. ಜನಗಳಿಗೆ ನಾವು ಏನಾದರೂ ಅವಕಾಶ ಸಿಕ್ಕಿದ್ರೆ ನಿಮ್ಮ ಮುಂದೆ ಬರ್ತೀವಿ. ಡೆಫಿನೆಟ್ ಆಗಿ ಇದುವರೆಗೂ ಏನು ಕೆಲಸ ಮಾಡಿದರೆ ಜನ ಅದಕ್ಕಿಂತ ವಿಭಿನ್ನವಾಗಿ ನಾವು ಕೆಲಸ ಮಾಡಿ ತೋರಿಸ್ತೀವಿ. ಅವಕಾಶ ಸಿಕ್ಕಿದ್ರೆ ನೀವು ನಿಮ್ಮ ಮನೆ ಮಗ ಅಂತ ಸನ್ ಸಂದೀಪ್ ಅಂತ ಅಂದ್ಕೊಂಡು ಒಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ ಅಷ್ಟು ಬಿಟ್ಟರೆ ನಾನು ಆಗಲೇ ಬಿಡಬೇಕು ಅನ್ನೋ ಡೆಸ್ಪಿರೇಷನ್ ನನಗೇನಿಲ್ಲ. ನಮಗಿನ್ನ ವಯಸ್ಸಿದೆ, ಜೊತೆಗೆ ತುಂಬ ಅವಕಾಶಗಳು ಕೊಡ್ ಸಿಗ್ತಾನೆ ಇರ್ತದೆ, ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಹೋಗ್ತೀವಿ. ಅದನ್ನು ಆರೋಗ್ಯಯುತವಾಗಿ ತಮಾಷೆಯಾಗಿ ಹೇಳಿದಂತಹ ಮಾತದು. ನಾವು ಅಧಿಕಾರದಲ್ಲಿ ಇರಲಿ ಇಲ್ದಿರೋ ಹೋಗ್ಲಿ, ವಿಶ್ವಣ್ಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರದಲ್ಲಿ ಇರ್ತಾರೆ. ಈಗಾಗಲೇ ಅವರು ಅಧಿಕಾರದಲ್ಲಿ ಕೂತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಏನು ಏನು ನನ್ನ ಸರ್ಕಾರ, ನಮ್ಮ ಬಿ ಜೆ ಪಿ ಸರ್ಕಾರ ಬಂದರೆ ಖಂಡಿತವಾಗ್ಲೂ ಅವರು ಸಚಿವರಾಗೋದಂತ ಗ್ಯಾರಂಟಿ. ಅವರ ಒಂದು ಸಹಾಯ ತಗೊಂಡು ನಮ್ಮ ಚಿಕ್ಕಬಳ್ಳಾಪುರವನ್ನು ಯಲಹಂಕ ಮಾದರಿಯಲ್ಲೇ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದನ್ನ ನಾನು ಅವರ ತಮ್ಮನಾಗಿರೋದ್ರಿಂದ ಒಂದು ತಮಾಷೆಯಾಗಿ ಒಂದು ಮಾತಾಡದೆ ಬಿಟ್ರೆ ಅವರಿಗೆ ಚಾಲೆಂಜ್ ಮಾಡುವಷ್ಟು ದೊಡ್ಡವನು ನಾನಲ್ಲ.
ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಡಾಕ್ಟರ್ ಶಶಿಧರ್, ಚಿತ್ರಸಾಹಿತಿ ವರದರಾಜು, ಡಾಕ್ಟರ್ ಮಧುಕರ್ ಸೇರಿದಂತೆ ಇತರರು ಹಾಜರಿದ್ದರು. News bureau, C T V news, Chikkaballapur.
Powerful ಆಗಿರ್ತಾರೆ ಅಂತ ಹೇಳ್ತಾ ಇನ್ನು
ಶ್ರೀತಾ ಎಸ್ ವಿ ಲೋಕೇಶ್ ಅಣ್ಣ, ವಿಶ್ವನಾಥ್ ಅಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ.